ಸರ್ಕಾರಿ ಜಾಗ ಬೇರೆ ಕಡೆ ಇದ್ದರೂ ದಲಿತರ ಮನೆಗಳಲ್ಲಿ ಶೌಚಕ್ಕೆ ಮುಂದಾಗುತ್ತಿರುವ ತಾಲೂಕು ಪಂಚಾಯಿತಿ ಅಧಿಕಾರಿಗಳು, ಮೇಲ್ಜಾತಿಯವರ ದೌರ್ಜನ್ಯ ದಬ್ಬಾಳಿಕೆಗೆ ತುತ್ತಾಗುತ್ತಿರುವ ದಲಿತ ಸಮುದಾಯ. ತಾಲೂಕು ಪಂಚಾಯತ್ ಅಧಿಕಾರಿ ಇಒ ಲಕ್ಷ್ಮೀದೇವಿ ಭೇಟಿ ನೀಡಿ ಮೀನಾಮೇಷದ ಮಾತುಗಳು ಮತ್ತು ತಹಸೀಲ್ದಾರರು ಜಾಗ ಪರಿಶೀಲನೆಗೆ ಬಂದು ದಲಿತರ ಮೇಲೆ ನಡೆಯತಕ್ಕಂತಹ ಅನ್ಯಾಯವನ್ನು ತಡೆಗಟ್ಟಬೇಕಾದ ಅಧಿಕಾರಿಗಳೇ ಮೀನಾಮೇಷ. ದಲಿತರ ಮನೆಗಳು ಕಟ್ಟಿಕೊಂಡು ಹತ್ತಿರವೇ ಶೌಚಾಲಯ ಕಟ್ಟಲು ಮುಂದಾಗುತ್ತಿರುವ ತಾಲೂಕು ಪಂಚಾಯಿತಿ ಅಧಿಕಾರಿಗಳು, ಮೇಲ್ಜಾತಿಯವರ ಬೆನ್ನಿಗೆ ನಿಂತು ಸಾಥ್ ನೀಡುತ್ತಿರುವ ತಾಲೂಕು ಪಂಚಾಯಿತಿ ಅಧಿಕಾರಿ ಇಒ ಲಕ್ಷ್ಮಿ ಮತ್ತು ತಹಸೀಲ್ದಾರ್ ಜಾಗ ಪರಿಶೀಲನೆಗೆ ಬಂದು ದಲಿತರ ಮೇಲೆ ನಡೆಯತಕ್ಕಂತಹ ಅನ್ಯಾಯವನ್ನು ತಡೆಗಟ್ಟಬೇಕಾದ ಅಧಿಕಾರಿಗಳೇ ಮೀನಾಮೇಷ ಎಣಿಸುತ್ತಿದ್ದಾರೆ. ದಲಿತ ಮನೆಗಳ ಸುತ್ತಮುತ್ತಲೂ ಸ್ವಚ್ಛತೆ ಕಾಪಾಡಬೇಕಾದ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಇಒ ಲಕ್ಷ್ಮೀದೇವಿ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದ ಮೀನಾಮೇಷದ ಮಾತುಗಳು. ಕಾರಟಗಿ ತಾಲೂಕಿನ ತಹಸೀಲ್ದಾರರು ಕುಮಾರಸ್ವಾಮಿ, ತಾಲೂಕು ದಂಡಾಧಿಕಾರಿಗಳು ಪರಿಶೀಲನೆಗೆ ಬಂದು ದಲಿತರ ಹಲವಾರು ಸಮಸ್ಯೆಗಳ ಅಹವಾಲುಗಳನ್ನು ಸ್ವೀಕಾರ, ಮಾನವೀಯತೆಗೆ ಗುಣಗಳೇ ಇಲ್ಲ, ನಶಿಸಿ ಹೋಗುತ್ತಿದೆಯೇ ನೊಂದ ಊರಿನ ಗ್ರಾಮಸ್ಥರಾದ ದಲಿತ ಅಂಜನಪ್ಪನವರ ಹೇಳಿಕೆ. ಮನೆಯಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ದಲಿತರು ತಕರಾರು ಇರುವ ಕಾರಣದಿಂದ ಬೇರೆ ಕಡೆಗೆ ಸ್ಥಳಾಂತರಿಸಲು ಮೀನಾಮೇಷ. ಜಮಾಪುರ ಊರಿನ ಮುಖಂಡರ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳು ಮೀನಾಮೇಷ ಮಾತುಗಳು. ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಸ್ಪೃಶ್ಯತೆಯ ಬಗ್ಗೆ ಜಾಗೃತಿ, ಶಾಂತಿ ಸುವ್ಯವಸ್ಥೆ ಕಾಪಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಅವ್ರು ಆ ಕಡೆಗೆ ಅದಾವ, ಆ ಕಡೆಗೆ ಅದಾವ. ಇಲ್ಲ, ಇದನ್ನ ಏನ್ ಒಂದ್ ಕೆಲಸ ಮಾಡ್ರಿ, ಇದಕ್ಕೆ ಏನ್ ಖರ್ಚಾತ್ ಕೊಟ್ಟು ಬಿಡ್ರಿ, ಬೇರೆ ಕಡೆ ಎಲ್ಲ ಜಾಗ ಕಟ್ಟಿ ಕೊಟ್ಬಿಡ್ರಿ, ಅಲ್ಲಿ ಹೋಗ್ಬಿಡ್ರಿ.
ಅಷ್ಟು ಮಾಡ್ರಿ.
ಅಷ್ಟನ್ನ ಮಾಡ್ರಿ, ಒಟ್ ನಮಗೆ ರಕ್ಷಣೆ ಕೊಡ್ರಿ, ಅಷ್ಟೇ ಕೇಳೋದ್ ನಾವು. ಇದಕ್ಕೆ ಏನ್ ಖರ್ಚಾತ್ ಕೊಟ್ಟು ಬಿಡ್ರಿ, ಇಲ್ಲಿ ನಾಲ್ಕೈದು ಮನೆ ಇರೋದು, ಬೆಲೆ ಎಷ್ಟಾಗತ್ ಕೊಟ್ಟು ಬಿಡ್ರಿ, ಎಲ್ಲ ಒಂದ್ ಕಡೆ ಮನ್ಯಾಗಿನ ಕಟ್ಟಿ ಕೊಡ್ರಿ, ಅಲ್ಲಿ ಹೋಗ್ಬಿಡ್ತೀವಿ.
ಬೇರೆ ಕಡೆ ಜಾಗ ಕೊಡ್ಸ.
ನಮಗೇನು ಅಬ್ಜೆಕ್ಷನ್ ಇಲ್ಲ, ನಾವು ನಮಗೆ ರಕ್ಷಣೆ ಕೊಡ್ರಿ ಅಷ್ಟೇ.
ಏ ತಡಿ, ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಯಾರ ಇದಾರಲ್ಲ ಸರ್. ಮತ್ತೆ ಹಾಂ,
ಎಲ್ಲ ಅಷ್ಟೇ.
ಅವ್ರು ಆ ಕಡೆ ಆ ಕಡೆ ಮಾತಾಡ್ತಾರ ಅವ್ರು. ಇವ್ರು ಸೂತನಗರ ತಿಪ್ಪೆಗಳದಾವ, ಸ್ವಚ್ಛತೆ ಮಾಡೋದಕ್ಕಿಲ್ಲ ಅಲ್ಲಿ. ತಡೀತು ಲ್ಯಾಂಡ್ ಲಕ್ಕತಿಂದಳಕ್ಕೆ.
ಗಾಳಿ ಬರಲ್ಲ, ಬರ್ರಿ ಬರ್ರಿ. ಆಗ್ಲಿ ಹೇಳ್ರಿ ಮೇಡಮ್, ಪ್ರೊಸೀಜರ್ ಆಗ್ಲಿ ಅದು.
ನಿಮಗೆ ಪ್ರೊಸೀಜರ್ ಇರ್ತಾರೆ, ಅವ್ರಿಗೇನು ಪ್ರೊಸೀಜರ್ ಇರುತ್ತೆ? ಇದೆಲ್ಲ ಸರ್ಕಾರಿ ಅಲ್ಲ, ಸರ್ಕಾರಿ ಆಕ್ಯುಪೈ ಮಾಡ್ಕೊಂಡಾರ, ಸರ್ಕಾರನೇ ಆಕ್ಯುಪೈ ಮಾಡ್ಕೊಂಡದ ಎಲ್ಲರೂ.
ಮನೆ ಕುಂದ್ರ ತರ್ತೈತೆ, ಎಷ್ಟು ಅವಸರ ಐತೆ?
ಹೇಳಿದ್ರ ಆ ಕಡೆ ಬೇರೆ ಕಡೆ ಮಾಡಿ. ಸರ್ಕಾರಿ ಯಾವ ಇಲ್ರಿ ಅಲ್ಲಿ, ಅಬ್ಜೆಕ್ಷನ್ ಇಲ್ಲ, ಮನೆಗಳು ಇಲ್ರಿ ಅಲ್ಲಿ.
ಸರ ಡೆಮಾಲಿಷನ್ ಅಲ್ಲಿನೂ ಆಗಿದೆ, ಅಲ್ಲಿ ಕಟ್ರಿ ಸರ. ಡೆಮಾಲಿಷನ್
ಡೆಮೊಲಿಷನ್ ಆಗಿಲ್ಲ, ಯಾವ ಇಲ್ರಿ ಅಲ್ಲಿ. ಅದೆಲ್ಲ ಬಿಟ್ಟು ಊರಾಗಿರ್ತಕ್ಕಂಥ ತಾರತಮ್ಯಗಳು ನೀವು ಹುಟ್ಟಾಕುವರು ತೊಳ್ರಿ.
ಅಲ್ಲಿನೂ ನಾವೇ ನಮ್ಗೇನ್ ತಕರಾರಿಲ್ಲ ರೀ.
ಇದೇ ಮಾಡ್ತೀವಿ. ಬೇಕಂದ್ರೆ ಅಲ್ಲೇ ಮತ್ತೆ ಅದು ಮಾಡೋದು.
ಸರ ನಮ್ ಜನನೇ ಇದೀವಿ ಅಲ್ಲಿ, ಅಲ್ಲೇನ್ ಬೇರೆ ಇಲ್ಲ.
ಮೇಡಮ, ಅವು ಸಮುದಾಯ ಭವನ ಇದೆ, ಸಮುದಾಯ ಭವನ ಸುತ್ತ ಸ್ವಚ್ಛತೆ ಕಾಡಿ ಅಲ್ರಿ ಮೇಡಮ್ ಅವರೇ, ಸಮುದಾಯ ಭವನ ಸ್ವಚ್ಛತೆ ಕಾಪಾಡಿಲ್ಲ ನೀವು. ಸ್ವಚ್ಛತೆ ಪಂಚಾಯತಿಲಿಂದ ಸಮುದಾಯ ಭವನ ಐತಿ ಇಲ್ಲಿ, ಸುತ್ತನ ಕಡೆ ಎಲ್ಲ ಎಸ್ ಮಂದಿ ಇದಾವೆ ಮನೆಗಳು, ಶೌಚಾಲಯ. ಏ ತಡಿ, ಬೈಟ್ ಬೇಕ್ರಿ ಅದು ಬೈ ತಡಿ.
ಏನು ತೊಂದರೆ ಆಗ್ದಂಗ ಇವ್ರ ಜಾಗ
ಏ ತೊಂದ್ರೆ ಅದೆಲ್ಲ ಬೇಡ. ಸರ್ಕಾರಿ ಜಾಗ ಬೇಜಾನ್ ಐತಿ, ಸರ್ಕಾರಿ ಬಳಕೆ ಆಗ್ಯಾವ. ಐತಲ್ಲ, ಬರ್ರಿ ತೋರಿಸ್ಕೊಡ್ತೀವಿ, ಬರ್ರಿ ತೋರಿಸ್ಕೊಡ್ತೀವಿ. ನೀವೆಲ್ಲ ಅದರ ಮಟ್ಟಿಗೆ ನೀವು ಅದಕ್ಕೆ ಎಂಟ್ರಿ ಬೈ ಆಗಿರೋದು ತಾಲೂಕು ಪಂಚಾಯತಿಗಳು ಅಲ್ಲ, ತೋರ್ಸಿ ನಡ್ರಿ, ಅಲ್ಲಿ ಜಾಗ ಪ್ಲೇಸ್ ತೋರ್ಸ್ರಿ. ಅಲ್ಲ, ನಿಮ್ಮ ಪಂಚಾಯತ್ ಇಲ್ಲಿ ನೋಡ್ರಿ ಮೇಡಮ್ ಅವರೇ, ಮೇಡಮ್ ಅವರೇ. ಏ ಸುತ್ತ ಶೌಚಾಲಯ ಇಲ್ಲಿ ನೋಡಿ, ಬಾತ್ರೂಮ್. ಏಯ್ ಬಿಡ, ನೀವೆಲ್ಲ ಯಾವ ಆಯ್ತ ಇಲ್ಲ ಕಂಪ್ಲೇಂಟ್ ಮಾಡ್ಸಮ್ಮ, ವ್ಯಾಪಾರ ಮಾಡ್ಸಮ್ಮ ತಗದ್ರಿ.
ಅಧಿಕಾರಿಗಳು ಏನ ನೋಡಿ ಜಗಳ ಕುಂತಿ ಇಲ್ಲಿ ಉಂಬ ಕುಂತಾರೆ. ಇದು ಏನು ಅನ್ಕೋತೀವಿ?
ಏನಿತ್ತು, ಏನು ಇದು?
ಏನಲ್ಲ ಸರ, ಇದ್ರಂಗ ಇಲ್ಲಿ ಹುಡುಗಪ್ಪನ ಮಕ್ಕಳು 6 ಮಂದಿ. 6 ಮಂದಿಯಾಗ ಮೂವರ ಆ ಬಾಗ್ಲಿ, ಮೂವರ್ ಸೂರ್ಯನ ಬಾಗ್ಲಿ. ಇಲ್ಲಿ ಮುಂದೆ ಇದನ್ನ ಕಟ್ತಾವಂತಾರ ಪೈಕನ್. ಇಲ್ಲಿ ಮುಂದೆ ಮನೆ ಮುಂದೆ ಯಾರ ಕಟ್ತಾರ? ಮನೆ ಮುಂದೆ ಬ್ಯಾಡ ಅಂತಂದು ನಾವ್ ಅಂತವು, ಅವ್ರು ಕೊಡ್ತು ಅಂತ ಅವ್ರ ಅಂತಾರ.
ನೀವೇನಂತೀರಿ? ನೀವೇನಂತೀರಿ?
ನಾವ್ ಬ್ಯಾಡ ಅಂತೀವಿ ಸರ್. ಮತ್ತೆ ಅವ್ರಾಗಿ ಕೊಟ್ಟತು ಅಂತ ಇಲ್ಲಿ ಅಂತಾರ ಊರ ಮಂದಿ.
ಅಕ್ಕಪಕ್ಕ ಮನೆಗಳು ನೀರೆಲ್ಲ ಇಲ್ಲಿಗೆ ಬರ್ತಾವ,
ವಾಸನಿಕ ಎಲ್ಲ ಊರ ನೀರು ಬರ್ತಾವ, ಊರ ಮಂದಿ ಕೂಡ ಇಲ್ಲಿಗೆ ಬರ್ತಾರ.
ಹಾಂ
ಒಬ್ಬಾಕಿ ಹೆಂಗ್ ಕುಂದ್ರಕ್ಕೆ ಹೆಂಗೆಲ್ಲ ಬಡನ ಮಾಳಿಗೆ ಮೇಲೆ ಏರಿ ನೋಡಿದ್ರು ಕೂಡ ಗುಣಮಕ್ಕ ಏರ್ಯಾರ ಅನ್ಕ, ಏ ಹಿಂಗ ಹಿಂಗ ನಮ್ಮ ಮುಗುಳ್ ನೋಡಕ್ ಬಂದಾರ ಅಂತಾರ ನಾಳೆ ಬಡನ ಇಲ್ಲಿ ಕಟ್ಟಿದ ಮ್ಯಾಕ ಹಂಗ ಅಂಬದ್ ಸರ್.
ಹ್ಮ್ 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 ಹ್ಮ್.
ಮತ್ತೆ ಹಿಂಗೆ ಅಂತಾರ, ಹೋದ ಸಮಸ್ಯೆ ಬರ್ತಾವ ಬ್ಯಾಡ ಅಂತು ನಾವು.
ಹೌದು. ಎಲ್ಲಿ ಕಟ್ಟಬೇಕಂತಿದ್ರೆ?
ಆ ಕಡೆಗೆ ಐತೆ ಜಾಗಗಳು ಇದಾವ.
ಜಾಗ ಜಾಗ ಕೂಡ ಅದಾವ.
ಐತಿ.
ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಮ್ಮ.
SC ಕಾಲೋನಿನಲ್ಲಿ ಇಲ್ಲಿ 3-4 ಮನೆಗಳು ನಮ್ಮ SC ಮನೆಗಳು ಇದಾವೆ. ಉಳಿಕೆ ಅದು ಎಲ್ಲ ಜನರಲ್, ಎಲ್ಲ ಸಮುದಾಯ, ಮುಸ್ಲಿಂ ಬಂತು, OBC ಬಂತು, ಎಲ್ಲ ಜನಾಂಗದವ್ರು ಇದ್ದಾರೆ. ಅದು ಎಲ್ಲ ಜನಾಂಗದ ಇದ್ರು ಕೂಡ ನಾವು ಸ್ವಲ್ಪ ಜನ ಇರೋ ಸಲುವಾಗಿ, 4 ಮನೆ ಇರೋ ಸಲುವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಈ ಒಂದು ಗ್ರಾಮ ಪಂಚಾಯತಿ ಮಾಜಿ ನಮ್ಮ ಪಾಮಮ್ಮ ಅಂಜಿನಪ್ಪ ಅವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಆ ರೂಲಿಂಗ್ ನಂಬರ್ ಇದ್ದಾರೆ. ಅದು ಇದ್ರ ಸತ್ಯ ಒಂದು ಮಾಹಿತಿ ತಿಳಿಸಲಾರ್ದಂಗೆ ನಾವು ಬೆಂಗಳೂರಲ್ಲಿ ಹೋಗಿದ್ವಿ ಕೆಲಸಕ್ಕಂತ. ಆಮೇಲೆ ನಾವು ಬರೋದ್ರಾಗೆಲ್ಲ ಮಡಿವೆ, ಆಮೇಲೆ ಕಟ್ಟಿಗೆ, ಶೆಡ್ಡು ಇವನ್ನೆಲ್ಲ ಎಲ್ಲ JCBಲಿಂದ ಎಲ್ಲ ತೆಗೆದೋಗಿದ್ದಕ್ಕಾಸಿ 3 ಎಮ್ಮೆಗಳು ನಮಗೆ ಸಿಗ್ತಾ ಇಲ್ಲ. 3-4 ದಿವಸದಿಂದ ಅವರು ಕಿತ್ತಿದ ಹುಡುಕಾಡ್ತಾ ಇದೀವಿ, ಅವ್ರಿಗೆ ಸಿಗ್ತಾ ಇಲ್ಲ. ಆದ್ರೂ ನಮಗೆ ಯಾರು ಸ್ಪಂದಿಸ್ತಾ ಇಲ್ಲ ಜನ. ಇವತ್ತು PDO ಸ್ಪಂದಿಸ್ತಿಲ್ಲ, ತಹಸೀಲ್ದಾರ್ ಎಲ್ಲರೂ ಬಂದಿದ್ರು, ಅವರು ಇನ್ನು ಮುಂದೆ ಅವಕಾಶ ನೋಡೋಣ ಅಂತ ಹೋಗಿದ್ದಾರೆ. ನಮಗೆ ಮೆಜಾರಿಟಿ ಕೇಳ್ತಾರ. ನಾವು ಈ ಒಂದು ಎಲೆಕ್ಷನ್ ಮಾಡ್ತಾ ಇದೀವಾ? ಇಲ್ಲ. ನಮ್ಮ ಜನಕ್ಕೆ ನಾವು ಯಾರು ಸ್ಪಂದನೆ ಕೊಡೋರು ಯಾರಿಲ್ಲ. ಸ್ವಲ್ಪ ಮಾತಾಡಿದ್ರೆ ಒದ್ಯಕ್ಕೆ ಬರ್ತಾರ, ಉದ್ದಕ್ಕೆ ಬರ್ತಾರ. ನಮ್ಮ ಜನಕ್ಕೆ ಅವರು ಜನರಲ್ ಮಂದಿ ಬಂದು ನಮ್ಮ ಸಪೋರ್ಟ್ ಯಾರು ಹೇಳಕ್ಕಿಲ್ಲ. ಅದಕ್ಕೋಸ್ಕರ ಈ ಮೆಜಾರಿಟಿ ಕೇಳಿ ನಾವೇನು ಎಲೆಕ್ಷನ್ ನಡ್ತಾ ಇದೀವಾ? ಈ ನಮ್ಮ ಜನಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ, ಯಾರು ಅಧಿಕಾರ ಇಲ್ಲ, ನಮ್ಮ ಜನ ಯಾರು ಅಧಿಕಾರದಾಗಿಲ್ವಾ? ಅದು ಅಧಿಕಾರ ಇದ್ರ ಸಂತೆಗೆ ನಮ್ಮನ್ನ ಇಲ್ಲಿ SC ನಮ್ಮದೊಂದು ಜಮಾಪುರ ಗ್ರಾಮದಲ್ಲಿ ನಮ್ಗೆ ಯಾರು ಕೇರಳ ಸಾದಂಗೆ ಆಗ್ಬಿಟ್ಟು ಇದು ಹಿಂದುಳಿದ ಜಮಾಪುರ ಆಗಿಬಿಟ್ಟೈತಿ. ಉಳಿಕೆಯಾದತ್ತಲ್ಲಿ ಸ್ವಲ್ಪ ಪರವಾಗಿಲ್ಲ, ನಮ್ಮ ಊರಲ್ಲಿ ಯಾರು ಕೇರ್ ಮಾಡ್ತಾ ಇಲ್ಲ. ಇನ್ನ ಮಂತಿಗಾದ್ರೂ ನಾವು ಒಂದು ಮುಂದೆ ಬರಕ್ ಆಗ್ತಾ ಇಲ್ಲ. SC ಜನಕ್ಕೆ ನಮ್ಮ ಚೀಚಿ ಅಂತ ಹೋಗ್ತಾರೆ, ಒಂದು ಹೋಟೆಲ್ದಲ್ಲಿ ಹೋಗಕ್ಕಿಲ್ಲ, ಒಂದು ನಾವ್ ಎಲ್ಲಿ ಕುಂದ್ರಕ್ಕಿಲ್ಲ, ಕಟ್ಟೆ ಮೇಲೆ ಕುಂತ್ರೆ ಇಲ್ಲೇ ಕುಂತ್ರಿ ಬೋಸಡಿಕೆ ಅಂತಾರ. ಈ ದರ ಒಂದಕ್ಕೆ ದಬ್ಬಾಳಿಕೆ ನಡೆಸಿ ಅದೇ ತರ ಇಲ್ಲಿ ಒಂದು ಮೋರಿ ಇದೆ, ಮೋರಿಯಲ್ಲಿ ಒಂದು ಶೌಚಾಲಯ, ಒಂದು ಹೈಟೆಕ್ ಶೌಚಾಲಯ ಮಾಡ್ತಂತ ಬಂದು, ಆಮೇಲೆ ಒಂದು ಓಪನ್ ಶೌಚಾಲಯ ಇತ್ತು, ಅದು ಬಾಲ್ ಒಳಗೆ ಬಂದು ನಮ್ಮ ಯಜಮಾನರು ತೀರ್ಕೊಂಡು ಹೋಗ್ಬಿಟ್ರು. ಸ್ಮೆಲ್ಲಿಗೆ ಎಲ್ಲ ಡೊಂಗಿ ಜ್ವರ ಬಂದು ಇವತ್ತಿನವರೆಗೆ ಆದ್ರೆ ಒಂದು ನಾವು ಇಲ್ಲಿ ಯಾರು ನೋಡ್ತಾ ಇಲ್ಲ. ಒಂದು ಶೌಚಾಲಯ ಕ್ಲೀನ್ ಮಾಡೋಕ್ಕಾಗಿ ಒಂದು ಇಲ್ಲಿ ಮೋರಿಗೆ ನಿಂತ್ಕೊಂಡಿತ್ತು. ಓಪನ್ ಶೌಚಾಲಯದೆಲ್ಲ ಗಲೀಜೆಲ್ಲ ಮನೆಯಲ್ಲಿ ಬರ್ತಿತ್ತು. ಅದಕ್ಕೆ ಮೊಂಡೆ ಏರ್ಸಿದ ಸಲುವಾಗಿ ಮೊಂಡೆ ಹಂಗೆ ಏರ್ಸಿದ ಅಂತ ಇದೆ ಪಂಚಾಯತಿಯರ ಕೇಳಿದ್ರು ನನ್ನ, ಅದು ಟ್ಯಾಕ್ ಮೊಂಡೆ ಏರ್ಸಿ ಅಂತ ಕೇಳಿದ್ರು. ಅದು ಒಂದು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರ ಮನೆಯಲ್ಲಿ ಇದಾರೆ. ಆಮೇಲೆ ನಾವು ಒಂದು ಅವ್ರಿಗೆ ಅವ್ರ ಯಜಮಾನ್ರು ನಾವು ಈ ತರ ವಾಸನೆ ಬರ್ತಂತ ಮೊನ್ನೆ ಸಲುವಾಗಿ ಅದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದಾರೆ. ಅವರೇ ಹೇಳಿದಾರೆ ಅಧ್ಯಕ್ಷರು ತೆಗ್ಸ್ರಂತಂದು. ಈಗಿನ ರೂಲಿನ ಅಧ್ಯಕ್ಷರು ಹೇಳಿದಾರೆ, PDO ಹೇಳಿದಾರೆ, ಏ ಗಲೀಜಿದೆ ತೆಗ್ಸಿ ಅಂಜಿನಪ್ಪ, ಅದಕ್ಕೇನಿದ್ರು ನಾವು ಕೊಡ್ತೀವಿ ಅಂತ ಹೇಳಿ ಇವತ್ತಿನವರೆಗೆ ಅದು ಕೊಡೋದು ಒತ್ತಡಗಿರ್ಲು, ನಮಗೆ ಬರ್ತಕ್ಕಂಥ ಸ್ಮೆಲ್ಲಿಗೆ ನಾವು ಮಣ್ಣೇರ್ಸಕ್ಕೆ ಅಬ್ಜೆಕ್ಷನ್ ಮಾಡಿದ್ದಾರೆ. ಈ ಊರಿನ ಜನ ಹೆಣ್ಮಕ್ಳು ಎಲ್ಲ ಗೈಡೆನ್ಸ್ ಕೊಟ್ಟು ಬಿಟ್ಟಿದ್ದಾರೆ ನಿನ್ನೆ ನೈಟು. ನಾವು ಅವರು ಒಂದು ಅರ್ಧ ಮಂದಿ ಅವ್ರಿಗೆ ಜನರಲ್ ಮಂದಿ ಕುರುಬ ಮಂದಿಗೆ ಹೇಳಿದ್ರೆ ಯಾವ ಕಾರಣಕ್ಕೆ ಅಂದ್ರೆ ಅವರಿಗೆ ನಾವು ಇವತ್ತು ಶೌಚಾಲಯ ಇಲ್ಲೇ
ಯಾವ ಕಾರಣಕ್ಕೆ ಗೈಡೆನ್ಸ್ ಕೊಟ್ಟಿದ್ದವ್ರು?
ಇಲ್ಲೇ ನಿರ್ಮಾಣ ಆಗ್ಬೇಕು,
ಕಟ್ಟಬೇಕು, ಆಮೇಲೆ ಈಗ ನಾವು ಅಲ್ಲಿ ಅವ್ರಿಗೆ ಬಿಡಬಾರ್ದು, SC ಮಂದಿಗೆ, SC ಮಂದಿ ಓಣಲ್ಲೇ ಕಟ್ಟಬೇಕಂತಂದು ಅವ್ರಿಗೆ ಗೈಡೆನ್ಸ್ ಕೊಟ್ಟು ನೈಟಲ್ಲಿ ನಾವು ಹೇಳಿದ್ರೆ ಬಂದಿಲ್ಲ ಅವರು.
ಅಲ್ಲೇ ಕಟ್ಟಬೇಕು.
ಯಾರಿಗೆ ಕೊಟ್ಟಿದ್ರು ಗೈಡೆನ್ಸ್?
ಗೈಡೆನ್ಸ್
ಅಧಿಕಾರಿಗಳಿಗೆ ಅಥವಾ ಹೆಣ್ಮಕ್ಳಿಗೆ?
ಸಾರ್ವಜನಿಕ ಹೆಣ್ಮಕ್ಳಿಗೆ. ಅದು ನಮ್ಮ SC ಜನಕ್ಕಲ್ಲ, ಜನರಲ್ ಮಂದಿಗೆ. ನೀವು ಹೋಗ್ಬೇಡ್ರಿ ಅಲ್ಲಿ, SC ಜನದಲ್ಲಿ ಹೋಗ್ಬೇಡ್ರು. ಅವ್ರು ಹೋಗಿ ಅವ್ರ ತಲ್ಲಿ ಅವರು ನೀವು ಹೋದ್ರೆ ನಮಗೆ ನಡೆಯಲ್ಲ, ನಾವು ಇಲ್ಲಿ ನಾವು ನಿಮ್ಮನ್ನ ಬಿಗು ಮಾಡ್ಬೇಕಾಗ್ತಂತಂದೇಳಿ ನೈಟ್ ಎಲ್ಲ ಅವ್ರಿಗೆ ಹೇಳಿಬಿಟ್ಟಿದಾರೆ. ನಾವು ಅವ್ರು ಜನರಲ್ ಮಂದಿಗೆ ಹೇಳಕ್ ಹೋದ್ರೆ ಇವ್ರು ಏ ನೀವು ಅಲ್ಲಿ ಹೋಗ್ಬೇಡ್ರಿ ಅಂತಂದೇಳಿ ನಾವು ದಬ್ಬಾಳಿಕೆ ಮಾಡಿದ್ರೆ ನೈಟ್ ಹೇಳಿದ್ರೆ ಬೆಳಗ್ಗೆ ಬಂದಿಲ್ಲ ಅವರು. ಇಷ್ಟು ದೌರ್ಜನ್ಯ ಮಾಡ್ತಾರೆ.
ಈಗ ಅಧಿಕಾರಿಗಳು ಯಾರ್ಯಾರು ಬಂದಿದ್ರು ಇಲ್ಲಿ?
ಅಧಿಕಾರಿಗಳು ತಹಸೀಲ್ದಾರು, ಆಮೇಲೆ PDO ಅವರು, ಆಮೇಲೆ ಯುವ ಮೇಡಮ್ ಅವರು, ಪೊಲೀಸರು,
ಇ ಅವರು, ತಹಸೀಲ್ದಾರ್ ಮತ್ತು ಇ ಅವರು ಏನ್ ಹೇಳಿದ್ರು ನಿಮ್ಗೆ?
ಆಮೇಲೆ PSI ಅವರು ಬಂದಿದ್ರು.
ತೀರ್ಮಾನ ಏನಾದ್ರು ಹೇಳಿದ್ರ?
ತೀರ್ಮಾನ ನೋಡಿ ಮುಂದಿನ ದಿನ ನಾವು ನೋಡೋಣ, ಇದು ಕಾಲಾವಕಾಶ ಕೊಟ್ರು ಒಂದು 10 ದಿವಸ ಅಂತ ಹೇಳಿದಾರ. ಅದು ಅವ್ರ ತೀರ್ಮಾನ, ನಮ್ಮ ತೀರ್ಮಾನ ಇದು ಮಾಡಿ ಡಿಸೈಡ್ ಮಾಡಿ ನಮ್ಗೆ ಹೇಳ್ತಂತಂದ್ರ, ಅದು ಡಿಸೈಡ್ ಮಾಡಿ ಹೇಳ್ತಂತಂದ್ರೆ ಕೂಡ ನಮಗೆ ಇಲ್ಲಿ ದರ ಒಂದಕ್ಕೆ ನಮಗೆ ಪ್ರಾಬ್ಲಮ್ ಇದೆ, ಇಲ್ಲಿ ಮೋರಿ ಇದೆ, ಆಮೇಲೆ ಶೌಚಾಲಯ ಮಾಡಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿದ್ವಿ. ನಾವು ಒಂದೆರಡು ಮಾತು ಹೇಳಿ ಆಮೇಲೆ ಎಕ್ಸಿಕ್ಯೂಟಿವ್ ಅವ್ರು ಬೇರೆ ಜಾಗ ಇದೆ ಅಂತಂದು ಹೇಳಿದ್ರ ಸಟ್ಟಿಗೆ ಯುವ ಸಾಬ್ರು ಏನಂತ ನೋಡೋಣ, ಇದು ಬಿಟ್ಟು ಆಮೇಲೆ ನೋಡೋಣ ಅಂತ ಹೇಳಿದಾರ. ಬೇರೆ ಅವಕಾಶ ಇರ್ತೇವ್ರಿ ಮೇಡಮ್ ಅವ್ರೆ, ಜಾಗ ಇದ್ರೆ ಅಲ್ಲಿ ಕಟ್ಟೋಣ ಅಂತ ಹೇಳಿದಾರ ಅವ್ರು. ಇಲ್ಲಿ ಪ್ರಾಬ್ಲಮ್ ಇದ್ರೆ ಬ್ಯಾಡ್ರಿ.
ಇನ್ನೂ ಮಾಡಿಲ್ಲ. ನಾವು ತಹಸೀಲ್ದಾರ್ ಇದು PDO ಜೊತೆ ಏನೇನದ ಫ್ಯಾಕ್ಟ್ಸ್ ಎಲ್ಲ ತಿಳ್ಕೊಂಡು ಡಿಸ್ಕಸ್ ಮಾಡಿ ನಾರ್ಮ್ಸ್ ಏನದ, ಅವ್ರ ಪ್ಲಾನ್ ಏನದ ಎಲ್ಲಾನು ನೋಡ್ಕೊಂಡು ಡಿಸಿಷನ್ ತಗೋತೀವಿ.
ಅದೇ
ಬಟ್ ಏನ್ ಮಾಹಿತಿ ಏನೇನದ, ಸ್ಪಾಟ್ ಏನದ, ಎಲ್ಲಾ ಅಭಿಪ್ರಾಯ ತಗೋಬೇಕಲ್ಲ, ಅದಕ್ಕೆ ಬಂದು ಎಲ್ಲರ ಅಭಿಪ್ರಾಯ ತಗೊಂಡಿರೋದು.
ಈಗ ಮೇಡಮ್ ಅವರು ಒಂದು ಸಮಾಜದ ಕಮ್ಯುನಿಟಿಯವ್ರು ಏನಂತಾರ, ನಮ್ಮ ಮನೆಗಳು ನೇರತ್ತಿದಾವ, ಸ್ವಚ್ಛತೆ ಇಲ್ಲ, ಸುತ್ತಲ ಕಡೆ ತಿಪ್ಪೆ ಗುಂಡಿಗಳಿದಾವೆ, ಅಲ್ಲೇ ಬಾತ್ರೂಮ್ ಮೊದಲು ಒಂದು 30 ವರ್ಷ ಹಿಂದಿತ್ತು, 15 ವರ್ಷ ಆಯ್ತು ಈಗ ಬಿದ್ದೈತೆ ಅದು. ಅಲ್ಲೇ ಗಟರದಂತೆ ರೋಡ್ ಮೇಲೆ
ಅಲ್ಲ, ಅವ್ರ ಅಭಿಪ್ರಾಯನ ತಗೊಂಡಿದ್ದೀವಲ್ಲ ಫಸ್ಟ್, ಅದಕ್ಕೆ ಅವ್ರ ಅಭಿಪ್ರಾಯ ತಗೊಂಡಿರೋದು. ಇವ್ರದ್ದು ಎಲ್ಲಾರ್ದು ಅಭಿಪ್ರಾಯ, ವೈಯಕ್ತಿಕ ಅವ್ರವ್ರ ಅಭಿಪ್ರಾಯ ಹೇಳಕ್ ಎಲ್ಲಾರ್ಗು ಅವಕಾಶ ಅದ. ಎಲ್ಲಾರ್ದು ಅಭಿಪ್ರಾಯ ತಗೊಂಡಿದೀವಿ, ಚರ್ಚೆ ಮಾಡ್ತೀವಿ ನಾವು. ತಹಸೀಲ್ದಾರ್ ಜೊತೆ PDO ಏನದ ಫ್ಯಾಕ್ಟ್ಸ್ ಎಲ್ಲ ತಿಳ್ಕೊಂಡು ಯಾರಿಗೂ ತೊಂದರೆ ಆಗದೆ ಇರೋ ತರದ್ದು ಏನ್ ಡಿಸಿಷನ್ ಮಾಡ್ಲಿಕ್ಕೆ ಆಗುತ್ತೆ ನೋಡ್ತೀವಿ.
ಅದು ಹೈಟೆಕ್ ಶೌಚಾಲಯ ಇಲ್ಲೇ ನಿರ್ಮಾಣ ಬೇರೆ ಕಡೆ ಇತ್ತಲ್ರಿ, ಮಾಡ್ಬೋದಿತ್ತಲ್ಲ, ನೋಡಿ ಬರ್ಬೋದಿತ್ತು, ಜಾಗ ವೀಕ್ಷಣೆ
ಅದು ಚೆಕ್ ಮಾಡ್ತೀವಿ, ಅದನ್ನು ಸ್ಪಾಟಿಂಗ್ ತಗೋತೀವಿ. ಅದೇ ಡೀಟೇಲ್ಸ್ ಕೊಟ್ಟಿದ್ದಾರಲ್ಲ ಅದನ್ನು ಚೆಕ್ ಮಾಡ್ತೀವಿ.
ಇಲ್ಲ, ಸರ್ಕಾರಿ ಜಾಗ ಇದೆ, ಫಂಡ್ ಸ್ಯಾಂಕ್ಷನ್ ಆಗಿದೆ.
ಹಾಂ ಹ್ಞೂ
ಅಲ್ಲ, ಈಗ
ಸರ್ಕಾರಿ ಜಾಗ ಇದೆ.
ಅದೇ ಕರೆಕ್ಟ್ ಮೇಡಮ್. ಸರ್, ಇವ್ರು ಏನಾಗೈತೆ ಅಂತಾರೆ, ಇವ್ರು ನಮ್ಗೆ ತೊಂದರೆ ಆಗ್ತಾವಲ್ಲ, ನಮ್ಗೆ ಇಲ್ಲಿ ಮನೆಗಳು ನೆರತ್ತಿದ್ರಿಂದ.
ಅದೇ ಇಬ್ಬರು ಒಪಿನಿಯನ್ ಕೇಳಿದ್ವಿ ನಾವು.
ಹಾಂ,
ಸುಮಾರು 90% ಅವ್ರ ಕಡೆ ಮಾಡ್ರಿ ಅಂತ.
ಅಲ್ಲ, ಜನಸಂಖ್ಯೆ ಮೆಜಾರಿಟಿ ಏನಿಲ್ಲ, ಈಗ ಯಾರು ಇಲ್ದಾರ ಇರಲ್ಲ, ಅವರಿಗೆ ತೊಂದರೆ ಆಗ್ತದಂದ್ರೆ ಸರ್ಕಾರಿ ಜಾಗ ಬೇರೆ ಕಡೆ ಐತಲ್ಲ, ಮಾಡ್ಬೋದಲ್ಲ.
ಈಗ ನಿರ್ಧಾರ ನೀವು ಸರ್, ತಾವು
ಆಯ್ತು,
ನಿಮ್ಮ ತೀರ್ಮಾನ ನಿಮ್ಮ ನಿರ್ಧಾರ ಸರ್.
ಈಗ ತಮ್ಮ ನಿರ್ಧಾರ ಸರ್,
ಅದೇ ಪರಿಶೀಲನೆ ಮಾಡ್ತೀವಿ.
ಅಲ್ಲ, ಹೆಂಗೆ ಕನ್ಫರ್ಮೇಶನ್ ಏನು?
ಸರ್ ಯಾವ ರೀತಿ ಅಂತಂದ್ರೆ
ನಂದೊಂದೇ ಫೈನಲ್ ಅಲ್ಲಲ್ಲ, ನಾವು ಕೇಳ್ತೀವಿ, ಎಲ್ಲ ಕೇಳಿ.
ಹಾಂ, ಅಲ್ಲ, ಈಗ ನಿಮ್ಮ ಅದೇ ಇದು ಸರ್,
ಅಲ್ಲ ಸರ್, ಈಗ ಯಾರು ಯಾರ ಕಡೆ ಬಲ ಇದೆ ಅವ್ರ ಕಡೆಗೇನಾ ತಮ್ಮದು
ಅವ್ರ ಕಡೆ ಕನ್ಫರ್ಮ್ ಅಲ್ಲಲ್ಲ.
ಅಲ್ಲ, ಅದನ್ನೇ ನಾವು
ನಿರ್ಧಾರ ಯಾವ ರೀತಿ ಅಂತ?
ಹಾಂ, ಅಲ್ಲ ನೀವು ಹೌದಾ ಸರ್, ಯಾರ ಕಡೆಗೆ ಮೆಜಾರಿಟಿ ಐತೆ ಅಲ್ಲಿ ಮಾಡ್ಬೇಕನ್ನೋದ ಸರ್ ಏನು?
ಪರಿಶೀಲನೆ ಮಾಡ್ತೀವಿ.
ಪರಿಶೀಲನೆ ಮಾಡಿ ಹೇಳ್ತೀವಿ.
ಪರಿಶೀಲನೆ ಅಂದ್ರೆ ಮತ್ತೆ ಹೈಟೆಕ್ ಇದನ್ನೆಲ್ಲ ನಿರ್ಮಾಣ ಮಾಡ್ಬೇಕಲ್ರಿ, ಒಳ್ಳೇದಾಗ್ತದಲ್ಲ ಜನರಿಗೆ.
ಹೌದು.
ಅದರಿಂದ ಬೇರೆ ಕಡೆಗೆ ಎಲ್ಲಿ ಅವಕಾಶ ಇದಾವ ಅಲ್ಲಿ ಮಾಡಿದ್ರೆ ಚೆನ್ನಾಗೈತಲ್ಲ.
ಅಲ್ಲಿ ಮಾಡ್ಲೇಬೇಕಾಗತ್ತಲ್ಲ ಸರ್. ಈಗ ಜನಸಂದಣಿ ಎಲ್ಲಿರ್ತೈತಿ? ಈಗ ಒಬ್ರು ಒಬ್ರು ಅಬ್ಜೆಕ್ಷನ್ ಮಾಡಿದಾರಂತಂದ್ರೆ
ಅದನ್ನ ಬಿಟ್ಟು ಬೇರೆ ಕಡೆಗೆ ಇದ್ದು ಅವಕಾಶ ಮಾಡಿಕೊಟ್ರೆ ಒಳ್ಳೇದಲ್ಲ ಊರಿಗೆ.
ತಾವೇನ್ ಮಾಡ್ಬೋದು ಸರ್?
ಪರಿಶೀಲನೆ ಮಾಡ್ತೀವಿ.
ತಾವು ನಿಮ್ಮ ತೀರ್ಮಾನ ಸರ್.
ನಮ್ದೊಬ್ಬಂದ ಏನು ಫೈನಲ್ ಇಲ್ಲ, ಕೇಳ್ತೀವಿ, ಎಲ್ಲ ಕೇಳಿ ನಾವೆಲ್ಲ ಡಿಸಿಷನ್ ತಗೋತೀವಿ.
ಯಾರು ಕೇಳ್ಬೇಕು ಸರ್?
ಇವು ಇದಾರೆ, ನಾನು
ಇವ ಮೇಡಮ್ ಅವ್ರು ಹೇಳಿದ್ರು ಮೇಡಮ್, ಅವ್ರು ಏನಂದ್ರೆ ನೋಡ್ರಿ, ನಮ್ಗೆ ಯಾರಿಗೂ ತೊಂದರೆ ಆಗ್ಲಾರ್ದ ಕಾನೂನಾತ್ಮಕ ನಾವು ಪರಿಶೀಲನೆ ಮಾಡಿ ಇದು ಮಾಡ್ತೀವಿ ಅಂತಾರಲ್ಲ.
ಅದೇ ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡಿ ಅದನ್ನ ನೋಡಿ ಮಾಡ್ತೀವಿ ನಾವು.
ಹ್ಞೂ
ಯಾಕಂದ್ರೆ ಈಗ ಫಂಡ್ ಬಂದಿದೆ, ಫಂಡ್ ಈಗ ಇದು ಸರ್ಕಾರಿ ಜಾಗ ಇದೆ,
ಹ್ಞೂ ಹ್ಞೂ ಅದೇ ಇಡೀ ಇದೆಲ್ಲ ಸರ್ಕಾರಿ ಜಾಗ ಬಿಡಿ ಸರ್, ಊರನ್ನೇ ಸರ್ಕಾರಿ
ಅವ್ರದ್ದು ಸ್ಥಳೀಯ ಆಡಳಿತ ಏನಿದೆ ಅವ್ರು ನೋಡಿ ಮಾಡ್ತೀವಿ.
ಸರ್. ಈಗ ಏನಾಗ್ತದೆ ಸರ್,
ಅವ್ರು ನಮ್ಗೆ ಅವ್ರಿಗೆ ಏನು ಸಹಕಾರ ಕೇಳ್ತಾರೋ ನಾವು ಕೊಡೋಕೆ ರೆಡಿ.
ನಾವು ಅವ್ರ ಸಮಾಜದ ಇರೋದು ನಮ್ಮದು ಒಂದು 8-10 ಮನೆ ಇದಾವ್ರಿ. ಹಂಗಾಗಿ ನಮ್ಮ ಮನೆಗಳು ಇದ್ದಲ್ಲೇನೆ ಸುತ್ತನ ಕಡೆ ತಿಪ್ಪಿ ಮಲಮೂತ್ರ ವಿಸರ್ಜನೆ ಮಾಡ್ತಾರೆ. ಅದರಿಂದ ನಮ್ಗೆ ಹಲವಾರು ರೋಗ ರುಜಿನಗಳು ಬರುವಂಥ ಚಾನ್ಸ್ ಅದಾವ.
ಅದೇ
ನೀವು ಇದ್ರ ಮೇಲೆ ಏನು ಆಗ್ತೀರಿ, ನಮ್ಗೆ ಅನ್ಯಾಯ ಆಗ್ಬಾರ್ದು, ಊರಿಗೆ ಬಂದದ್ದನ ಸೌಕರ್ಯಗಳು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಅವ್ರ ಉದ್ದೇಶ ಐತ್ರಿ.
ಸ್ವಚ್ಛತೆ ಕಾಪಾಡ್ಬೇಕಲ್ಲ,
ನೀವು ಇದಕ್ಕೆ.
ನಾನು ಮಾತಾಡ್ತೀನಿ.